ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ಬಂದು ಆಗಸ್ಟ್ 26 ಸ್ಕೂಲ್ ಮುಗಿಸ್ಕೊಂಡು ಮಕ್ಕಳು ಮನೆಗೆ ಬಂದರು. ನೆಕ್ಸ್ಟ್ ಡೇನೇ ಗಣೇಶ ಚತುರ್ಥಿ ಇದೆ. ಹಾಗಾಗಿ ಸ್ಕೂಲಲ್ಲಿ ಗಣಪತಿದ ಐಡಲ್ ಅಂತೇಳಿ ಗಣಪತಿ ಸೆಲೆಬ್ರೇಷನ್ ಮಾಡಿದರು. ಹಾಗಾಗಿ ಸಿವಿಲ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ರು, ತುಂಬ ಚೆನ್ನಾಗಿ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ರು. ಹಾಗೆ ಗಣಪತಿನ ಹೇಗೆ ರೆಡಿ ಮಾಡೋದಂತ ಕ್ಲೇನಲ್ಲಿ ಮಾಡಿ ತೋರಿಸಿದ್ರು. ಸೊ ಅದೇ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನೋಡಿ ಅವ್ರನ್ನ ಅದನ್ನು ಕಲರ್ಫುಲ್ಲಾಗಿ ಮಾಡ್ತೀನಿ, ಪೇಂಟ್ ಮಾಡ್ತೀವಂತ ಇಬ್ಬರು ಮಕ್ಕಳು ಕೂತಿದ್ದಾರೆ. ಇಲ್ಲಿ ನೋಡ್ಬೋದು, ತುಂಬ ಖುಷಿಯಾಗಿ ಬಂದರು. ಇವತ್ತು ಸ್ಕೂಲಲ್ಲಿ ನಮಗೆ ಗಣಪತಿ ಮಾಡೋದನ್ನು ಹೇಳ್ಕೊಟ್ರು ಅಂತ ಹೇಳಿ. ಇವತ್ತಿನ ಬ್ಲಾಗ್ ಬಂದು ಹಬ್ಬದ ತಯಾರಿ ಮತ್ತು ನಾವು ಗಣಪತಿ ಸೆಲೆಬ್ರೇಷನ್ನ ಪುಣೆಯಲ್ಲಿ ಹೇಗೆ ಮಾಡಿದ್ವಿ ಅಂತ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾವು ಗಣಪತಿ ಕೂಡಿಸೋದು ನಮ್ಮ ಆಫೀಸ್ನಲ್ಲಿ, ನಮ್ಮದೊಂದು ಕಂಪ್ನಿ ಇದೆ, ಹಾಗಾಗಿ ಅಲ್ಲಿ ನಾವು ಗಣಪತಿನ ಕೂಡಿಸ್ತೀವಿ. ಸೊ ಅದಕ್ಕಾಗಿ ಈವ್ನಿಂಗು ಸ್ವಲ್ಪ ತಯಾರಿ ಮಾಡಿದ್ರಾಯಿತು, ಡೆಕೋರೇಷನ್ ಮಾಡಿದ್ರಾಯಿತು ಗಣಪತಿಗೆ ಅಂತ ಹೇಳಿ ಹೋಗಬೇಕಾಗಿದೆ. ಸೊ ಈವ್ನಿಂಗ್ ಟೈಮು ನೋಡ್ಬೋದು, ಇಲ್ಲಿ ತುಂಬಾ ಮಳೆ ಆಗ್ತಾಯಿದೆ ಪುಣೆಯಲ್ಲಿ. ಸೊ ತುಂಬ ಚೆನ್ನಾಗಿದೆ ವೆದರು ಕೂಡ. ಅದ್ರ ಜೊತೆ ಕಂಟಿನ್ಯೂ ಮಳೆ ಇರೋದರಿಂದ ಹೊರಗಡೆ ಹೋಗೋದಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಅದೊಂದು ತೊಂದರೆ ಅಂತ ಹೇಳ್ಬೋದು. ಬಟ್ ಈವ್ನಿಂಗ್ ಟೈಮ್ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈವ್ನಿಂಗ್ 6 o'clock ಆಗಿತ್ತು. ಮಕ್ಕಳು ಸ್ವಲ್ಪ ಮನ್ಕೊಂಡು ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಹಾಲು ಕೊಟ್ಟಿದ್ದೆ, ಅದ್ರ ಜೊತೆ ಟೋಸ್ಟು ಮತ್ತು ಬಿಸ್ಕಿಟನ್ನು ತಿಂತಾ ಇದ್ದಾರೆ. ಹಾಗೆ ನಾನು ಕೂಡ ಟೀಯನ್ನು ತಗೋತಾ ಇದ್ದೀನಿ. ಅದು ಮುಗಿಸ್ಕೊಂಡು ನಾವು ಆಫೀಸ್ಗೆ ಹೋದ್ವಿ. ಸೊ ಮಂಟಪ ಇದೆ ಒಂದು, ಆ ಮಂಟಪನ ರೆಡಿ ಮಾಡಿದ್ರಾಯಿತು ಅಂತ ಹೇಳಿ ಅದಕ್ಕೆ ಅದು ಮಂಟಪ ಜೊತೆ ಅವರು ಒಂದು ಪೈಪ್ಗಳನ್ನು ಕೊಟ್ಟಿದ್ದರು. ಅದನ್ನು ಸ್ಟ್ಯಾಂಡ್ ಥರ ಅರೇಂಜ್ ಮಾಡಿ ಅದ್ರ ಮೇಲೆ ಈ ಥರ ಮಂಟಪ ಮಾಡ್ಕೊಂಡ್ವಿ. ಅದು ಚೆನ್ನಾಗಿ ಕೂಡಲ್ಲ ಅಂತ ಸ್ಟಿಚ್ ಮಾಡ್ಕೋತಾ ಹೋದ್ವಿ, ನೀಟಾಗಿ ಕೂಡುತ್ತೆ ಅಂಥೇಳಿ. ನಮ್ಮ ಜೊತೆ ಫ್ರೆಂಡ್ಸು ಬಂದಿದ್ದರು. ಸೊ ಎಲ್ಲರೂ ಸೇರಿ ರೆಡಿ ಮಾಡ್ತಾ ಇದ್ದೀವಿ ಗಣಪತಿಗೆ ಮಂಟಪ ಮತ್ತು ಡೆಕೋರೇಷನ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು, ಫೆಸ್ಟಿವಲ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆ ಫ್ರೆಂಡ್ಸ್ ಜೊತೆ ಒಂದಿಷ್ಟು ಚಿಟ್ಚಾಟ್ ಮಾತಾಡ್ತೀವಲ್ಲ, ಅದನ್ನು ತುಂಬ ಚೆನ್ನಾಗಿ ಅನಿಸುತ್ತೆ.
ಬನ್ನಿ ಅದ್ರ ಜೊತೆ ಡೆಕೋರೇಷನ್ ಕೂಡ ಮಾಡ್ಕೊಂಡು ಬಿಡೋಣ. ತುಂಬ ಸಿಂಪಲ್ ಅಂತ ಅಂದ್ಕೊಂಡ್ರು ಎಷ್ಟು ಗ್ರ್ಯಾಂಡ್ ಆಗಿಬಿಡುತ್ತೆ ಅಲ್ವಾ. ಸೊ ಅದಾದಮೇಲೆ ನೆಕ್ಸ್ಟ್ ಹೀಗೆ ಥರ ಮಾಡೋಣ, ಈ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೋತಾ ಹೋದ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು. ಇದು ಬಂದು ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಒಂದು ದೊಡ್ಡ ಹಬ್ಬ ಅಂತ ಕರಿಬಹುದು. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಣೇಶೋತ್ಸವ ಅಂದರೆ ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಭಕ್ತಿಭಾವದಿಂದ ಆಚರಿಸುವಂಥ ಹಬ್ಬ ಅಂತ ಹೇಳ್ಬೋದು. ತುಂಬಾ ಸಂತೋಷ ಕೊಡುವಂಥ ಹಬ್ಬ ಅಂತ ಕರಿಬಹುದು. ಈ ಹಬ್ಬದ ಆಚರಣೆ ಹೇಗೆ ಬಂತು, ಯಾವ ರೀಸನ್ನಿಂದ ಇದನ್ನು ಮಾಡಿದರು ಅಂತ ನಿಮಗೇನಾದರೂ ಗೊತ್ತಾ? ಸೊ ನನಗೂ ಅಷ್ಟು ಗೊತ್ತಿದ್ದಿಲ್ಲ, ಬಟ್ ಆಮೇಲೆ ಹಾಗೆ ನನ್ನ ಬ್ರದರ್ನಿಂದ ತಿಳ್ಕೊಂಡೆ. ಹಾಗೆ ಒಂದಿಷ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ. ಸೊ ಏನಿರ್ಬೋದು ರೀಸನ್ನು, ಇದರಿಂದ ಏನಾದರೂ ಸ್ವಲ್ಪ ರೀಸನ್ ಇದೆಯಾ ಈ ಥರ, ಯಾಕಂದರೆ ಈ ಥರ ಹೊರಗಡೆನೂ ಇಷ್ಟು ವೈಭವದಿಂದ ಆಚರಿಸ್ತೀವಿ. ಯೂಶ್ವಲಿ ಹಬ್ಬಗಳನ್ನು ಮನೆಯಲ್ಲಿ ಮಾಡ್ಕೋತೀವಿ, ಆದರೆ ಹೊರಗಡೆನೂ ಇಷ್ಟು ಫೇಮಸ್ ಆಗಿ ಎಲ್ಲ ಇಡೀ ಭಾರತದಲ್ಲಿ ಆಚರಿಸ್ತೀವಂದರೆ ಏನೋ ಒಂದು ರೀಸನ್ ಇರ್ಬೋದು. ಗಲ್ಲಿ ಗಲ್ಲಿಯಲ್ಲಿ ಈ ಥರ ಆಚರಿಸೋದಕ್ಕೆ ಒಂದು ರೀಸನ್ ಇರ್ಬೋದು ಅಂತ ನಾನು ಹುಡ್ಕೋತಾ ಹೋದೆ. ಆವಾಗ ನನಗೆ ಗೊತ್ತಾಯಿತು ಇದ್ರ ಹಿಂದೆ ಒಂದು ಪಾರಂಪರೆ ಇದೆ ಅಂತಲೂ ಹೇಳ್ಬೋದು, ಹಾಗೆ ಒಂದು ರೀಸನ್ ಇದೆ, ಒಂದು ದೊಡ್ಡ ರೀಸನ್ ಇದೆ ಅಂತ ಹೇಳ್ಬೋದು. ಅದು ಬಂದು ಏನಂತಂದರೆ, ಐತಿಹಾಸಿಕವಾಗಿ ನೋಡೋದಾದರೆ ಮರಾಠ ಸಾಮ್ರಾಜ್ಯದ ಅವಧಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಜನರಲ್ಲಿ ರಾಷ್ಟ್ರೀಯತೆ ಮತ್ತು ಏಕತೆಯನ್ನು ಪ್ರೇರೇಪಿಸಲು ಗಣೇಶನ ಪೂಜೆಯನ್ನು ಮಾಡಲಾಗುತ್ತದೆ. ಅದರ ನಂತರ ಮತ್ತೆ ಶತಮಾನಗಳ ನಂತರ ಅಂತ ಹೇಳ್ಬೋದು, ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಅವರು ಫ್ರೀಡಮ್ ಫೈಟರ್ ಆಗಿದ್ದರು. 1893ರಲ್ಲಿ ಗಣೇಶ ಚತುರ್ಥಿಯನ್ನು ಪುನರ್ಜೀವಗೊಳಿಸಿದರು ಅಂತ ಹೇಳ್ಬೋದು. ಬ್ರಿಟಿಷರ ಆಳ್ವಿಕೆಯ ವಿರುದ್ಧ ಜಾತಿ ಮತ್ತು ಸಮುದಾಯಗಳನ್ನು ಮೀರಿ ಭಾರತೀಯರನ್ನು ಒಗ್ಗೂಡಿಸಲು ಅವರು ಖಾಸಗಿ ಮನೆಯ ಪೂಜೆಯನ್ನು ದೊಡ್ಡ ಸಾರ್ವಜನಿಕ ಸಭೆಗಾಗಿ ಪರಿವರ್ತನೆಗೊಳಿಸಿದರು. ಇದು ಹಬ್ಬಕ್ಕೆ ಸಾಮಾಜಿಕ ಮತ್ತು ರಾಜಕೀಯ ಮಹತ್ವವನ್ನು ನೀಡಿತು. ಇದು ಸಾಂಸ್ಕೃತಿಕ ಹೆಮ್ಮೆ ಮತ್ತು ಪ್ರತಿರೋಧಕ ಸಂಕೇತಕವಾಗಿ ಪರಿವರ್ತಿಸಿತು ಅಂತ ಹೇಳ್ತಾರೆ. ಹಾಗಂದರೆ ಸೊ ಜನ ಸ್ವಾತಂತ್ರ್ಯ ಬಂದ ನಂತರನೂ ಮನೆಯಿಂದ ಹೊರಗೆ ಬರಲು ಅಂಜುತ್ತಿದ್ರಂತೆ. ಆ ಟೈಮ್ದಲ್ಲಿ ಅಲ್ಲೊಂದು ಸಭೆ ಮಾಡಿ ಅವ್ರನ್ನ ಜನರನ್ನು ಒಗ್ಗೂಡಿಸಿ ಒಂದು ಒಳ್ಳೆಯ ಆಲೋಚನೆ ಮೂಡಿಸ್ಬೇಕಂತಂತ ಹೇಳಿ ಈ ಥರ ಪೂಜೆ ಅಂತಂದರೆ ಜನ ಎಲ್ಲರೂ ಹೊರಗಡೆ ಬರ್ತಾರೆ ಅಂತೇಳಿ ಸೊ ಈ ಥರ ಒಂದು ಗಲ್ಲಿಯಲ್ಲಿ ಪೂಜೆ ಅಂತ ಏರ್ಪಡಿಸ್ತಾರೆ ಗಣಪತಿ ಕೂರಿಸೋದನ್ನು. ಆ ಟೈಮ್ದಲ್ಲಿ ದೇವರು ಅಂತೇಳಿ ಎಲ್ಲ ಜನರು ಮನೆಯಿಂದ ಹೊರಗಡೆ ಬರೋದಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿ ಸಭೆ ಮಾಡಿ ಸೊ ಅವರಲ್ಲಿ ಅವೇರ್ನೆಸ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಅದುವೇ ಗಲ್ಲಿ ಗಲ್ಲಿಯಲ್ಲಿ ಗಣಪತಿ ಹಬ್ಬದ ಆಚರಣೆ ಶುರುವಾಯಿತು ಅಂತ ಹೇಳ್ತಾರೆ. ಸೊ ಬನ್ನಿಲಿ ನೋಡ್ಬೋದು, ಇದು ಬಂದು ಗಣೇಶ ಚತುರ್ಥಿಯ ದಿನ ಮೋದಕ ಮಾಡಿದ್ದೆ. ಸೊ ಮಾರ್ನಿಂಗ್ ಬೇಗ ಎದ್ದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ನಾನ ಮಾಡಿ ಸೊ ಮೋದಕ ರೆಡಿ ಮಾಡಿಕೊಂಡೆ. ಹಾಗೆ ಮಕ್ಕಳನ್ನ ರೆಡಿ ಮಾಡಿ ನಾವು ಮತ್ತೆ ಆಫೀಸ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ 11:30 ನಂತರ ಮುಹೂರ್ತ ಇದೆ, ಚೆನ್ನಾಗಿದೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಏನು ಹರಿಬರಿ ಇರ್ತಿದ್ದಿಲ್ಲ, ಚೆನ್ನಾಗಿ ನಿಧಾನವಾಗಿ ಮಾಡ್ಕೊಳ್ಳೋಂಗಾಯಿತು. ಸೊ ಇಲ್ಲಿ ಮೋದಕ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಬಂದು ಮಕ್ಕಳಿಬ್ಬರಿಗೂ ಸ್ನಾನ ಮಾಡಿಸಿದ್ರು. ಸೊ ನೆಕ್ಸ್ಟ್ ಅವರಿಗೆ ಬಟ್ಟೆನ ಹೊಸದಾಗಿ ತೊಗೊಂಡಿದ್ವಿ. ಸೊ ಹೊಸ ಬಟ್ಟೆ ಮಕ್ಕಳಿಗೆ ಹೊಸ ಬಟ್ಟೆ ತೊಡಿಸೋದ್ರಲ್ಲಿ ಖುಷಿನೇ ಬೇರೆ ಇರುತ್ತೆ. ಅವ್ರ ಹತ್ರ ಅದೊಂದು ಸಂತೋಷ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಹಬ್ಬ ಅಂದರೆ ಇದೆ, ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡೋದೇ ಒಂದು ಸ್ಪೆಷಲ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಾನು ಸೀರೆ ಉಟ್ಕೋತಾ ಇದ್ದೀನಿ. ಸೊ ಹಬ್ಬದ ಜೊತೆ ಸೀರೆ ಉಟ್ಕೊಂಡ್ರೇ ಚಂದ ಅಲ್ವಾ? ಹಾಗಾಗಿ ಹಬ್ಬದ ದಿನ ಅಂತ ಮರಿಬಾರ್ದು, ಸೀರೆ ಎಲ್ಲರೂ ಉಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳು. ಬನ್ನಿ ಮುಗಿಸ್ಕೊಂಡು ನಾವು ಫ್ರೆಂಡ್ಸ್ ಜೊತೆ ಮತ್ತೆ ವಾಪಸ್ಸು ನಮ್ಮ ಆಫೀಸ್ಗೆ ಬಂದ್ವಿ. ಇವಾಗ ಟೈಮ್ ಬಂದು ಮಧ್ಯಾಹ್ನ 12 ಗಂಟೆ ಆಗಿದೆ. ಸೊ ಗಣಪತಿನ ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಜಸ್ಟ್ ರೀಚ್ ಆಗಿದ್ವಿ ನಾವು. ಜಸ್ಟ್ ಮತ್ತೆ ಏನಾದರೂ ಚೇಂಜಸ್ ಮಾಡೋದಿದೆಯಾ, ಏನಾದರೂ ಅಲಂಕಾರ ಅಂತ. ಲೈಟಿಂಗ್ ಒಂದು ಮಿಸ್ ಆಗಿತ್ತು. ಸೊ ಲೈಟಿಂಗ್ ಹಾಕಿ ಜೋಡಿಸಿದ್ವಿ. ನೆಕ್ಸ್ಟ್ ನಾವು ಮತ್ತೆ ಕಾರಲ್ಲಿ ಕೂತು ಗಣಪತಿನ ತೊಗೊಂಬರೋದಕ್ಕೆ ಹೋಗ್ತಾ ಇದ್ವಿ.
ಗಣಪತಿ ಬಪ್ಪ
ಮೋರ್ಯ,
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ, ಮೋರ್ಯ.
ಗಣಪತಿ ಬಪ್ಪ
ಮೋರ್ಯ.
ಮಂಗಳ ಮೂರ್ತಿ
ಗಣಪತಿ ಇದಕ್ಕೇನಂತಾರ ತಗೊಂಡು ಹೋಗುದಕ್ಕ?
ಗಣಪತಿ ಬಪ್ಪ ಮೋರ್ಯ. ಮಂಗಳ ಮೂರ್ತಿ.
Welcome song.
ಮಂಗಳ ಮೂರ್ತಿ ಮೋರ್ಯ.
ಗಣಪತಿ ತೊಗೊಂಡು ವಾಪಸ್ ಬಂದ್ವಿ. ಸೊ ಇವಾಗ ಗಣಪತಿನ welcome ಮಾಡುವಂಥ ಸಮಯ. ಹಾಗಾಗಿ ಗೋಧಿ ಹಿಟ್ಟಿನಲ್ಲಿ ಒಂದಿಷ್ಟು ಅರಿಶಿನ ಹಾಕಿ ನಾನು ಆರತಿಯನ್ನು ರೆಡಿ ಮಾಡ್ಕೊಂಡಿದ್ದೆ. ಅದೇ ಆರತಿಯಿಂದ ದೇವರನ್ನು welcome ಮಾಡ್ಕೋಬೇಕಂತ ಹೇಳ್ತಾರೆ. ಹಾಗಾಗಿ ದೇವರಿಗೆ ಇವಾಗ ಗೋಧಿ ಹಿಟ್ಟಿನಿಂದ ಮಾಡಿದಂಥ ಆರತಿಯನ್ನು ಮಾಡ್ತಾಯಿದ್ವಿ. ನೀರು ಹಾಕಿ ಮತ್ತು ಕುಂಕುಮ ಹಚ್ಚಿ ಒಳಗಡೆ ನಾವು ಕರ್ಕೋಬೇಕಾಗುತ್ತೆ ಆರತಿ ಮಾಡಿ. ಇದು ಸಾಂಪ್ರದಾಯಿಕ ಬಂದಂಥ ಪದ್ಧತಿ ಅಂತ ಹೇಳ್ಬೋದು. ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ ಹಣೆಗೆ ಎಲ್ಲರಿಗೂ ಕುಂಕುಮ ಹಚ್ಕೊಂಡು welcome ಮಾಡಬೇಕು ಅಂತ ಹೇಳ್ತಾರೆ. ಅವತ್ತಿನ ದಿನ ಬರೇ ಹಣೆ ಮೇಲೆ ಹಾಗೆ ಯಾರೂ ಇರಬಾರ್ದು ಅಂತ ಹೇಳ್ತಾರೆ. ಸೊ ಅದು ನಮ್ಮ ಹಿಂದೂ ಧರ್ಮ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಆಚರಣೆ ಅಂತ ಹೇಳ್ಬೋದು. ನಮ್ಮ ಗಣಪತಿ ಈಗ ಮನೆಗೆ ಬಂದ, ಅಂದರೆ ಆಫೀಸ್ಗೆ ಬಂದು ಕೂತ್ಕೋತಾ ಇದ್ದಾರೆ. ಸೊ ನೆಕ್ಸ್ಟ್ ಪೂಜೆ ವ್ಯವಸ್ಥೆನ ಮಾಡ್ಕೋಬೇಕು. ಹಾಗಾಗಿ ಆರತಿ ಇರ್ಬೋದು ಎಲ್ಲ ಗಣಪತಿ ಕುಂತ ಮೇಲೆ ಮಾಡಿದ್ರಾಯಿತು ಅಂತ ಹಾಗೆ ಬಿಟ್ಟಿದ್ದು. ಮಕ್ಕಳು ಫುಲ್ ಖುಷಿಯಾಗಿದ್ದರು, ಡ್ಯಾನ್ಸು ಕೂಡ ಮಾಡ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ. ಯಾಕಂದರೆ ದೀಪ ಇರುತ್ತಲ್ವ, ಅದು ಇಡೋ ಟೈಮ್ದಾಗ ಆ ಕಡೆ ಈ ಕಡೆ ಆಗಬಾರ್ದು ಅಂತೇಳಿ ಗಣಪತಿನ ಕೂಡಿಸಿದ ಮೇಲೆ ನಾವು ಮುಂದಿನ ತಯಾರಿಯನ್ನು ಮಾಡ್ಕೋತಾ ಇದ್ದೀವಿ. ಗಣಪತಿ ತರುವ ಟೈಮ್ದಲ್ಲಿ ಮುಖಕ್ಕೆ ಕಟ್ತಾರೆ, ಪೂಜಾ ಸಮಯದಲ್ಲಿ ನಾವು ಅದು ಕಟ್ಟಿದಂಥದ್ದನ್ನು ತೆಗಿತಾ ಇದ್ದೀವಿ. ಹಾಗೆ ನಾವಿಲ್ಲಿ ಪೂಜೆಗೆ ಪ್ರಿಪ್ರೇಷನ್ ಕೂಡ ಮಾಡ್ಕೋತಾ ಇದ್ದೀವಿ. ಹಾಗೆ ರಂಗೋಲಿನೂ ಇಡ್ತಾ ಇದ್ದಾಳೆ ನನ್ನ ಫ್ರೆಂಡು. ಕೊನೆಯದಾಗಿ ಪೂಜೆ ಆರತಿ ಎಲ್ಲ ಮುಗಿಸಿ ಮಂತ್ರಾಕ್ಷತೆ ಮತ್ತು ಹೂವನ್ನು ಹಾಕ್ತಾಯಿದ್ದೀವಿ. ಇಲ್ಲಿಗೆ ನಮ್ಮ ಪೂಜೆ ಮುಗೀತಂತ ಹೇಳ್ಬೋದು. ಮಕ್ಕಳ ಡ್ಯಾನ್ಸ್ ಮಾಡ್ತಾಯಿದ್ರು, ನಾವು ಕೂಡ ಮಂತ್ರಾಕ್ಷತೆ ಹಾಕ್ತೀವಂತ ಹೇಳ್ತಾಯಿದ್ರು. ಚೆನ್ನಾಗಿತ್ತು ನಮ್ಮದು ಗಣಪತಿ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ನಿಮಗೆ ಈ ಬ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೇಲಿ ನೀವು ಗಣಪತಿ ಕೂಡಿಸ್ತೀರಾ ಇಲ್ವಾ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾಗಿತ್ತು, ಇನ್ನೂ ಯಾವ ಥರ ಮಾಡಬೇಕಂತ ಏನಾದರೂ ನಿಮಗೆ ಹೇಳುವುದಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಕೂಡ ನಮಗೆ ತಿಳಿಸ್ಬಹುದು. ಹಾಗೆ ಕೊನೆಯದಾಗಿ ಪ್ರಸಾದ ನೈವೇದ್ಯ ಇಟ್ಟು ನೈವೇದ್ಯವನ್ನು ತಗೊಳ್ಳುವಂಥ ಸಮಯ ಅಂತ ಹೇಳ್ಬೋದು.
ಕೊಬ್ಬರಿ ಕಡುಬು. ಸೊ ಇದರ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರಿಗೆ ಗೊತ್ತಿಲ್ಲ ಕುದಿಸಿದ ಕೊಬ್ಬರಿ ಕಡುಬು ನೀವು ನನ್ನ ಚಾನಲ್ನ ಚೆಕ್ ಮಾಡಿ ನೋಡ್ಬೋದು. ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ತುಂಬ ಹೆಲ್ದಿಯಾಗಿರುತ್ತೆ, ಹಾಗೆ ಟ್ರೆಡಿಷ್ನಲ್ ಆಗಿ ಮಾಡುವಂಥ ಒಂದು ಮೋದಕ ಸ್ವೀಟ್ ರೆಸಿಪಿ ಅಂತ ಹೇಳ್ಬೋದು. ಯಾಕಂದರೆ ಕುದಿಸಿರ್ತೀವಲ್ಲ, ಅದೊಂಥರ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲಿ ಫ್ರೈ ಮಾಡ್ತಾರೆ, ಬಟ್ ಕುದಿಸಿದಂಥ ಕಡುಬು ತುಂಬ ಚೆನ್ನಾಗಿರುತ್ತೆ, ಶ್ರೇಷ್ಠ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಗಣಪತಿ ಉತ್ಸವ ಹೇಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅಂತ ನನಗೆ ಗೊತ್ತಿರೋ ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತಪ್ಪಾಗಿದ್ದರೆ ಪ್ಲೀಸ್ ಕ್ಷಮಿಸಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ನೀವು ತಿಳಿಸಬಹುದು.
ಗಣಪತಿ ಬಪ್ಪ ವಕ್ರತುಂಡ. ಎಷ್ಟ್ ಚಂದ, ಎಷ್ಟ್ ಚಂದ ಇರೋ.
ಇದು ಬಂದು ನಮ್ಮದು ಕಂಪ್ನಿ ಇದೆ, ಕ್ರೇನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ ಪುಣೆಯಲ್ಲಿ ನಮ್ಮದು. ನೆಕ್ಸ್ಟ್ ಮುಗಿಸ್ಕೊಂಡ್ವಿ. ಸೊ ಮಧ್ಯಾಹ್ನ ಆಯಿತು, ನಾನು ಉಪವಾಸ ಇದ್ದೆ, ಏನೂ ತಿಂದಿದ್ದಿಲ್ಲ. ಸೊ ನೆಕ್ಸ್ಟ್ ಊಟ ಮಾಡಿದ್ರಾಯ್ತು ಅಂತ ಹೊರಗಡೆ ಹೋಗ್ತಾ ಇದ್ವಿ. ಅಲ್ಲಿ ನದಿ ಇದೆ, ಬ್ಯೂಟಿಫುಲ್ ಇದೆ ಪುಣೆ ಅಂತ ಹೇಳ್ಬೋದು. ತುಂಬ ನ್ಯಾಚುರಲಿ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಏನಾದರೂ ನೇಚರ್ ತುಂಬ ಇಷ್ಟಪಟ್ಟರೆ ಸೊ ಪುಣೆಗೆ ಒಂದ್ಸತಿ ಬಂದು ಭೇಟಿಯಾಗಿ ಅಂತ ಹೇಳ್ತೀನಿ. ತುಂಬ ಒಳ್ಳೆ ಪ್ಲೇಸಸ್ ಇದೆ. ಸೊ ನಾವು ಹೋಟೆಲ್ಗೆ ಹೋಗಿ, ರೆಸ್ಟೋರೆಂಟಿಗೆ ಹೋಗಿ ಊಟ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ಹೋದ್ವಿ ಅಂತ ಹೇಳ್ಬೋದು. ಇದು ನಮ್ಮ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಒಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching.